ಜೈ ಶ್ರೀರಾಮ್, ನಮಸ್ತೆ ಸ್ನೇಹಿತರೆ. ಇವತ್ತು ಹೆಬ್ಬಗೋಡಿಗೆ ಅನುಶ್ರೀ, ಕನ್ನಡದ ಅಪ್ಪಟ ಹೆಮ್ಮೆಯ ನಿರೂಪಕಿ ಅನುಶ್ರೀ ಮತ್ತು ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಆಗಮನ ಆಗ್ತಾ ಇದೆ. ಅದಕ್ಕೋಸ್ಕರ ಹರಿದು ಬರುತ್ತಿರುವ ಜನಸಂಖ್ಯೆ. ಎಲ್ಲಂದರೆ ಅಲ್ಲಿ ವಿದ್ಯುತ್ ದೀಪಗಳು ಒಂದು ಕಡೆ ಕಂಗೊಳಿಸ್ತಿದ್ರೆ, ಕನ್ನಡದ ಬಾವುಟ ರಾರಾಜಿಸ್ತಿರುವ ಒಂದು ಕಡೆ ಆದರೆ, ಇಷ್ಟು ಜನ ನೋಡೋಕ್ಕೆ ಎಲ್ಲೆಲ್ಲಿಂದ ಎಲ್ಲ ಬರ್ತಾರೆ, ಅದೊಂದು ಖುಷಿ. ನೋಡಿ, ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇವತ್ತು ಹರಿದು ಬರ್ತಾ ಇದ್ದಾರೆ. ಅದು ಫೆಬ್ರವರಿ ದಿನನೇ ಯಾಕೆ ಕನ್ನಡ ರಾಜ್ಯೋತ್ಸವ ಅಂತ ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ನವಂಬರ್ ತಿಂಗಳಲ್ಲಿ ಮಾಡಿದ್ರು ಜನಗಳಿಗೆ ಗೊತ್ತಾಗಲ್ಲ ತುಂಬ ಜನಕ್ಕೆ. ಅಂಥದ್ರಲ್ಲಿ ಯಾಕೆ ಅಂತ ಕೇಳ್ತಾರೆ. ಹೀಗಿರುವಾಗ ಕನ್ನಡ ರಾಜ್ಯೋತ್ಸವ ದಿನನಿತ್ಯ ಆಗಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ. ಸರ್ವೇ ಜನಂ ಸುಖಿನೋ ಭವತು. ಧನ್ಯವಾದಗಳು.